ಇಸ್ರಾಯೇಲ್ ಸಮಸ್ತ ಸಮೂಹದವರಿಗೆ, ನಿಮ್ಮ ಸಮ್ಮತಿಯು ನಮ್ಮ ದೇವರಾದ ಯೆಹೋವನ ಚಿತ್ತವು ಇರುವುದಾದರೆ, ನಾವು ಎಲ್ಲಾ ಇಸ್ರಾಯೇಲ್ ಪ್ರಾಂತ್ಯಗಳಲ್ಲಿರುವ ನಮ್ಮ ಸಹೋದರರನ್ನು ಗೋಮಾಳ ಸಹಿತವಾದ ತಮ್ಮ ಪಟ್ಟಣಗಳಲ್ಲಿರುವ ಯಾಜಕ ಲೇವಿಯರನ್ನು ಶೀಘ್ರವಾಗಿ ಕರ ಕಳುಹಿಸೋಣ. ಓಕೆ, ಅವರು ನಮ್ಮ ಬಳಿಗೆ ಕೂಡಿ ಬಂದ ಮೇಲೆ ನಾವು ಸೌಲನ ಕಾಲದಲ್ಲಿ ಅಲಕ್ಷ್ಯ ಮಾಡಿದ ನಮ್ಮ ದೇವ ಮಂಜೂಷವನ್ನು ತೆಗೆದುಕೊಂಡು ಬರೋಣ ಅನ್ನೋದು. ಸೌಲನ ಕಾಲದಲ್ಲಿ ಅಲಕ್ಷ್ಯ ಮಾಡಿದ ಅನೇಕ ಸಂಗತಿಗಳು, ದೇವರು ಇಟ್ಟಂತ ಸಂಗತಿಗಳು ಅಲಕ್ಷ್ಯ ಮಾಡಬಹುದು, ಆದರೆ ದೇವರು ನಿಮ್ಮನ್ನು ಯೂಸ್ ಮಾಡುತ್ತಾನೆ. Praise God. Okay, next. ಅವರೆಲ್ಲರೂ ಆ ಮಾತಿಗೆ ಮೆಚ್ಚಿ ಅದರಂತೆ ಮಾಡಬೇಕೆಂದು ಹೇಳಿದರು. ನೆಕ್ಸ್ಟ್. ಆಗ ದಾವೀದನು ದೇವ ಮಂಜೂಷವನ್ನು ಕಿರ್ಯತಾರೀಮಿನಿಂದ ತರುವುದಕ್ಕೋಸ್ಕರ ಐಗುಪ್ತದ ಶಿಹೋರ್ ಹಳ್ಳದಿಂದ ಹಮಾತಿನ ದಾರಿಯವರೆಗೂ ವಾಸಿಸುತ್ತಿದ್ದ ಎಲ್ಲಾ ಇಸ್ರಾಯೇಲರನ್ನು ಕೂಡಿಸಿ, ಅವರೆಲ್ಲರೊಡನೆ ಯಹೂದ ದೇಶದ ಬಾಳ ಎನಿಸಿಕೊಳ್ಳುತ್ತಿದ್ದ ಕಿರ್ಯತಾರೀಮಿಗೆ ಹೋದನು. ಆ ಮಂಜೂಷವು ಕೆರೂಬಿಯರ ನಡುವೆ ಆಸೀನನಾಗಿರುವ ಯೆಹೋವ ದೇವರ ನಾಮದಿಂದ ಪ್ರಸಿದ್ಧವಾದುದು. ನೆಕ್ಸ್ಟ್, 5ನೇ ವಚನ. ಓಕೆ, ಅವರು ದೇವ ಮಂಜೂಷವನ್ನು ಅಬೀನಾದಾಬನ ಮನೆಯಿಂದ ಹೊರಗೆ ತಂದು ಒಂದು ಹೊಸ ಬಂಡಿಯ ಮೇಲೆ ಏರಿಸಿದರು. ಉಜ್ಜೆಯನು ಅಹಿಯೋವನು ಬಂಡಿಯನ್ನು ಹೊಡೆದರು. ನೆಕ್ಸ್ಟ್. ದಾವೀದನು ಎಲ್ಲಾ ಇಸ್ರಾಯೇಲರು ಕಿನ್ನರಿ, ಸ್ವರಮಂಡಲ, ದಮ್ಮಡಿ, ತಾಳ, ತುತ್ತೂರಿ ಇವುಗಳ ಧ್ವನಿಯೊಡನೆ ಪೂರ್ಣ ಆಸಕ್ತಿಯಿಂದ ಗೀತಗಳನ್ನು ಹಾಡುತ್ತಾ ದೇವರ ಮುಂದೆ ನರ್ತನ ಮಾಡುತ್ತಾ ಹೋದರು. Full praise and worship, full ಆರಾಧನೆ, ಫುಲ್ ವರ್ಷಿಪ್. Okay, next. ಅವರು ಕಿದೋನನ ಕಣಕ್ಕೆ ಬಂದಾಗ ಎತ್ತುಗಳು ಎಡವಿದ್ದರಿಂದ ಉಜ್ಜೆಯನು ಕೈ ಚಾಚಿ ದೇವಮಂಜೂಷವನ್ನು ಹಿಡಿದನು. ರೈಟ್. ನೆಕ್ಸ್ಟ್. ಓಕೆ, ಉಜ್ಜೆಯನು ಮಂಜೂಷದ ಮೇಲೆ ಕೈ ಹಾಕಿದ್ದರಿಂದ ಯೆಹೋವನು ಅವನ ಮೇಲೆ ಕೋಪಗೊಂಡು ಅವನನ್ನು ಹತ ಮಾಡಿದನು. ಅವನು ಅಲ್ಲೇ ದೇವರ ಮುಂದೆ ಸತ್ತು ಹೋದನು. ಪ್ರೈಸ್ ಅಂಡ್ ವರ್ಷಿಪ್ ನಿಂತಿತ್ತು. ಹಲೋ, ಫುಲ್ ಜೋಶ್, ಫುಲ್ ಕಿನ್ನರಿ, full guitar, right, full keyboard, full joy, right? ಎಲ್ಲ ಪ್ರೈಸ್ ಅಂಡ್ ವರ್ಷಿಪ್ ಎಲ್ಲ ಸ್ಟಾಪ್. ಯಾಕೆ? ಉಜ್ಜೆಯ ಸತ್ತ. ರೈಟ್. ದಾವೀದನಿಗೆ ಹೆದರಿಕೆ ಸ್ಟಾರ್ಟ್ ಆಯಿತು. ನಾನು ಒಳ್ಳೆಯ ರೀತಿಯಲ್ಲಿ ಪ್ರೈಸ್ ಅಂಡ್ ವರ್ಷಿಪ್ ಮಾಡಿ ದೇವ ಮಂಜೂಷವನ್ನು ತಂದಿದ್ದೇನೆ, ಇಲ್ಲಿ ಉಜ್ಜೆಯನು ಸತ್ತ. ಅಲ್ಲಿ ಪಕ್ಕದಲ್ಲಿ ಇವನಿದ್ದ, ಯಾರು? ಒಬೆದೇದೋಮ. ಇಲ್ಲಿ ಬಾ ಅಂತ ಹೇಳಿದ. ಈ ಮಂಜೂಷದ ಪೆಟ್ಟಿಗೆಯನ್ನು ಅವನ ಮನೆಯಲ್ಲಿ ಇಡು. ಅವನಿಗೆ ಭಯ, ಟಕ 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 ಟಕ. ಈ ಪೀಡೆ ನನ್ನ ಮನೆಯಲ್ಲಿ ಯಾಕೆ? ಮೊದಲೇ ಒಬ್ಬನು ಸತ್ತಿದ್ದಾನೆ. ರೈಟ್. ಬೈಬಲ್ ಹೇಳುತ್ತೆ, 3 ತಿಂಗಳಲ್ಲಿ ದೇವರು ಅವನನ್ನು ಅವನ ಮನೆಯನ್ನು ಆಶೀರ್ವಾದ ಮಾಡಿದಂತೆ. ಒಬೆದೇದೋಮನ ಮನೆಯನ್ನು ದೇವರು ಆಶೀರ್ವಾದ ಮಾಡಿದ 3 ತಿಂಗಳಲ್ಲಿ. Everything blessed. 3 ತಿಂಗಳಲ್ಲಿ ಅವನಿಗೆ ಆಶೀರ್ವಾದ ಮಾಡಿದ ಸುದ್ದಿ ಡೈರೆಕ್ಟ್ ರಾಜಧಾನಿಗೆ ಹೋಯಿತು, ಪ್ಯಾಲೇಸಿಗೆ. ಈಗ ಪುನಃ ಆಸಕ್ತಿ, ಈಗ ಸ್ಕ್ರಿಪ್ಚರ್ಗಳನ್ನು ಹುಡುಕ್ತಾ ಇದ್ದಾನೆ ದಾವೀದ, ಎಲ್ಲಿ ನನ್ನದು ಮಿಸ್ಟೇಕ್ ಆಗಿದೆ ಅಂತ.
ರೈಟ್? ಈ ಮಂಜೂಷವನ್ನು ಹೋರುವುದು ಎತ್ತುಗಳಲ್ಲ. ಮಂಜೂಷವನ್ನು ಹೋರುವುದು ನಾಲ್ಕು ಯಾಜಕರು, ಕೋಲುಗಳಿಂದ ದೇವರು ಅಭಿಷೇಕ ಮಾಡಿದಂಥ ಯಾಜಕರು ಅದನ್ನು ಹೊರಬೇಕು. ಅದನ್ನು ಸರಿಯಾದ ಸಂಗತಿಯನ್ನು ತಪ್ಪಾದ ರೀತಿಯಲ್ಲಿ ಕೊಂಡು ಹೋಗುವುದಲ್ಲ. ರೈಟ್? ಸರಿಯಾದ ಸಂಗತಿಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಿದಾಗ ಮಾತ್ರ it's a great blessing. ಸರಿಯಾದ ಸಂಗತಿಗಳನ್ನು ತಪ್ಪಾದ ರೀತಿಯಲ್ಲಿ ಮಾಡಿದರೆ ಅದು ನಮಗೆ ಆಶೀರ್ವಾದವಾಗುವುದಿಲ್ಲ. ಅನೇಕ ಸಂದರ್ಭದಲ್ಲಿ ಮರಣ ಕೂಡ ಸಂಭವಿಸಬಹುದು. ರೈಟ್ ಸಂಗತಿ ನೀನು ಮಾಡ್ತಿ, ಬಟ್ ರೈಟ್ ಸಂಗತಿಯನ್ನು ರೈಟ್ ರೀತಿಯಲ್ಲಿ ಮಾಡುವಂಥದ್ದು very very important. Praise God. ಇಲ್ಲಿ ನಾವು ನೋಡ್ತೇವೆ, ಈ ಮಂಜೂಷವನ್ನು ನೀವು ನೋಡ್ಲಿಕ್ಕೆ ಹೋದರೆ 8ನೇ ಅಧ್ಯಾಯ ಓದಿದ್ರೆ ನಿಮಗೆ ಸಿಗುತ್ತೆ. 7ನೇ ಅಧ್ಯಾಯ 1ನೇ ವಚನ ಓದಿರಿ. 7ನೇ ಅಧ್ಯಾಯ 1ನೇ ವಚನ, ಫಸ್ಟ್ ಸಾಮ್ಯುಯಲ್. ಓಕೆ, ಸಿ, ಓದಿ, ಎಲ್ಲರೂ ಓದಿರಿ. ಆಗ ಕಿರಿಯತಾರಿಮಿನವರು ಬಂದು ಯೆಹೋವನ ಮಂಜೂಷವನ್ನು ತೆಗೆದುಕೊಂಡು ಹೋಗಿ ಗುಡ್ಡದ ಮೇಲೆ ವಾಸವಾಗಿದ್ದ ಅಬೀನಾದಾಬನ ಮನೆಯಲ್ಲಿಟ್ಟು ಅವನ ಮಗನಾದ ಎಲ್ಲಾಜರನನ್ನು ಅದರ ಸೇವೆಗೋಸ್ಕರ ಪ್ರತಿಷ್ಠಿಸಿದರು. ಇಸ್ರಾಯೇಲರಿಗೂ ಫಿಲಿಷ್ಟಿಯರಿಗೂ ಯುದ್ಧ ಆಗ್ತದೆ. ಸಡನ್ಲಿ ಇಸ್ರಾಯೇಲರಲ್ಲಿ 3000 ಜನ ಸಾಯ್ತಾರೆ. ರೈಟ್? 3000. ಪುನಃ ಅವ್ರಿಗೆ ಗೊತ್ತಾಯ್ತು, ಓ, ನಾವು ದೇವರ ಮಂಜೂಷವನ್ನು ಕೊಂಡೋಗ್ಲಿಲ್ಲ ಅಂತ. ದೇವರ ಮಂಜೂಷವನ್ನು ಕೊಂಡೋಗ್ಲಿಲ್ಲ, ಅದಕ್ಕೋಸ್ಕರ ನಾವು ಯುದ್ಧವನ್ನು ಸೋತೇವ ಅಂತ, ದೇವರನ್ನು ಕರ್ಕೊಂಡು ಹೋಗದೆ. ಸಡನ್ಲಿ ಅವರು ದೇವರ ಮಂಜೂಷವನ್ನು ಯುದ್ಧಕ್ಕೆ ಕೊಂಡೋದ್ರು ಪಾಳಯಕ್ಕೆ. ಇನ್ನು ಕೆಲವು ಜನ ಸತ್ತರು. ನಾವು ನೋಡ್ಲಿಕ್ಕೆ ಹೋದ್ರೆ ನಮಗೆ ಸಿಗ್ತದೆ 4ನೇ ಅಧ್ಯಾಯ, ಫಸ್ಟ್ ಸಾಮ್ಯುಯಲ್ 4ನೇ ಅಧ್ಯಾಯ. ಓಕೆ, 6ನೇ ವಚನ ಓದುವ. ಫಿಲಿಷ್ಟಿಯರು ಇದನ್ನು ಕೇಳಿ ಇಬ್ರಿಯರ ಪಾಳಯದಲ್ಲಿ ಅಂಥ ಆರ್ಭಟಕ್ಕೇನು ಕಾರಣವೆಂದು ವಿಚಾರಿಸುವಲ್ಲಿ ಯೆಹೋವನ ಮಂಜೂಷವು ಪಾಳಯದಲ್ಲಿ ಬಂದಿದೆ ಕಾರಣವೆಂದು ಗೊತ್ತಾಯಿತು. ನೆಕ್ಸ್ಟ್. ದೇವರು ಇವರ ಪಾಳಯಕ್ಕೆ ಬಂದಿದ್ದಾನಲ್ಲ ಎಂದು ಫಿಲಿಷ್ಟಿಯರು ಬಹಳವಾಗಿ ಭಯಪಟ್ಟು, ಅಯ್ಯೋ, ಮುಂಚೆ ಹೀಗಿದ್ದಿದ್ದಿಲ್ಲ, ಅಯ್ಯೋ, ಪ್ರತಾಪವುಳ್ಳ ಈ ದೇವರುಗಳ ಕೈಯಿಂದ ನಮ್ಮನ್ನು ಬಿಡಿಸುವವರು ಯಾರು? ಐಗುಪ್ತರನ್ನು ಅರಣ್ಯದಲ್ಲಿ ಸಂಪೂರ್ಣವಾಗಿ ನಾಶ ಮಾಡಿಬಿಟ್ಟ ದೇವರುಗಳು ಇವರೇ ಅಲ್ಲವೋ? ನೆಕ್ಸ್ಟ್. ಫಿಲಿಷ್ಟಿಯರೇ, ಬಲಗೊಳ್ಳಿರಿ, ಶೂರರಾಗಿರಿ, ನಿಮಗೆ ದಾಸರಾಗಿದ್ದ ಇಬ್ರಿಯರಿಗೆ ನೀವೇ ದಾಸರಾದಿರಿ. ಆದ ಕಾರಣ ಶೌರ್ಯದಿಂದ ಯುದ್ಧ ಮಾಡಬೇಕೆಂದು ಹೇಳಿಕೊಂಡು ಯುದ್ಧ ಮಾಡಲು ಇಸ್ರಾಯೇಲರು ಸೋತು ತಮ್ಮ ತಮ್ಮ ಮನೆಗಳಿಗೆ ಓಡಿ ಹೋಗಿ ಮಹಾ ಸಂಹಾರವಾಯಿತು. ಇಸ್ರಾಯೇಲರಲ್ಲಿ 30,000 ಕಾಲಾಳುಗಳು ಮಡಿದರು.
3ರಿಂದ 30. ಮಂಜೂಷವನ್ನು ಯಾರು ಕೊಂಡೋದರು? ಫಿಲಿಷ್ಟಿಯರು ಕೊಂಡೋದರು. ದಾಗೋನನ ಗುಡಿಯಲ್ಲಿಟ್ಟರು. ದಾಗೋನನ ಗುಡಿಯಲ್ಲಿಟ್ಟಾಗ ದಾಗೋನ ಮೂರ್ತಿ ಬಿತ್ತು, ನೆಟ್ಟಗೆ ಮಾಡಿಟ್ರು. ನೆಕ್ಸ್ಟ್ ದಿನ ರುಂಡ ಒಂದು ಮುಂಡ ಒಂದು ಕಡೆ ಆಯಿತು. ಮತ್ತು ಇದ್ದವರಿಗೆಲ್ಲ ಅಲ್ಲಿ ಗೆಡ್ಡೆ ರೋಗ ಸ್ಟಾರ್ಟ್ ಆಯಿತು. ಆಗ ಅವರ ಮಂತ್ರವಾದಿಗಳನ್ನು, ಅವರ ಪೂಜಾರಿಗಳನ್ನು ಕರೆದು, ಏನು ಮಾಡಬೇಕೀಗ ನಾವು? ಈ ಮಂಜೂಷವನ್ನು ನಾವು ಹಾಲು ಕರೆಯದ ಹೊಸ ಬಂಡಿಯಲ್ಲಿ ಮತ್ತು ದನಗಳನ್ನು ಕಟ್ಟಿ ಅದನ್ನು ಕಳಿಸಬೇಕು. ಅದು ಕಳಿಸಿದದ್ದು ಎಲ್ಲಿ ಹೋಗಿ ಮುಟ್ಟಿತ್ತು? ಅಬಿನಾದಾಬನ ಮನೆಯಲ್ಲಿ ಹೋಗಿತ್ತು. ಅಷ್ಟು ವರ್ಷ ಸೌಲನ್ನು ರಿಜೆಕ್ಟ್ ಮಾಡಿದ ಅದನ್ನು. ಅದಕ್ಕೆ ಸೌಲನು ಅಲಕ್ಷ್ಯ ಮಾಡಿದ್ದ. ಈಗ ದಾವೀದ ತರುವಾಗ ಏನು ನೋಡಬೇಕು ಅವನು? ಅದು ಹೇಗೆ ತರುವುದು? ಹೊಸ ಬಂಡಿಯನ್ನು ಎತ್ತುಗಳಿಗೆ ಕಟ್ಟಿ ತರುವುದಲ್ಲ. ಈ ಸಂಗತಿಯನ್ನು ಕಲಿತದ್ದು ಯಾರಿಂದ? ಫಿಲಿಷ್ಟಿಯರಿಂದ ಕಲಿತದ್ದು. ನಾವು ಅನೇಕ ಸಂಗತಿಗಳು ವಿಶ್ವಾಸಿಗಳು ಲೋಕದವರಿಂದ ಕಲಿಯುವುದಲ್ಲ, ವಾಕ್ಯದಿಂದ ಕಲಿಯಬೇಕು. ಕಮಾನ್, ಕೇಳ್ತಾ ಇದ್ದೀರಾ? ಅನೇಕ ಲೋಕದವರಿಂದ ಕಲಿತ ಕಾರಣ ಅನೇಕ ಸಂಗತಿಗಳು ನಾವು ದೇವರ ಉದ್ದೇಶವನ್ನು ಮಿಸ್ ಆಗುತ್ತೇವೆ. Will miss God's plan. ಅದಕ್ಕೆ ದಾವೀದ ಮಿಸ್ಟೇಕ್ ಮಾಡಿದ. ಈಗ ದಾವೀದ ಸ್ಕ್ರಿಪ್ಚರ್ಗಳನ್ನು ಹುಡುಕುತ್ತಾನೆ. ಸ್ಕ್ರಿಪ್ಚರ್ಗಳನ್ನು ಹುಡುಕಿದಾಗ ಅವನಿಗೆ ಸಿಕ್ಕಿದ್ದು, ನಾವು ಇದನ್ನು ಸರಿಯಾದ ರೀತಿಯಲ್ಲಿ ತರಬೇಕು. 15ನೇ ಅಧ್ಯಾಯ ಓದಿರಿ, 13ನೇ ವಚನ, ಫಸ್ಟ್ ಕ್ರಾನಿಕಲ್. ಓಕೆ. ನೀವು ಮೊದಲನೇ ಸಾರಿ ಇರಲಿಲ್ಲವಾದ್ದರಿಂದ ನಮ್ಮ ದೇವರಾದ ಯೆಹೋವನು ತನ್ನ ಸನ್ನಿಧಿಗೆ ಧರ್ಮವಿಧಿ ವಿರೋಧವಾಗಿ ಬಂದ ನಮ್ಮಲ್ಲಿ ಒಬ್ಬನನ್ನು ಸಂಹರಿಸಿದನಷ್ಟೇ ಎಂದು ಹೇಳಲು. ಯಾರಿಗೆ ಹೇಳುವುದು ಇವನು? ಯಾಜಕರ ಹತ್ರ ಮಾತಾಡುವುದು. ಯಾಜಕರೇ, ಲಾಸ್ಟ್ ಟೈಮ್ ನೀವು ಇಲ್ಲದ ಕಾರಣ, ನಿಮ್ಮನ್ನು ಅಲಕ್ಷ್ಯ ಮಾಡಿದ ಕಾರಣ ನಮ್ಮಲ್ಲಿ ಒಬ್ಬ ಪಡ್ಚ. ರೈಟ್, ಮುಂದೆ ನೆಕ್ಸ್ಟ್. ಯಾಜಕರು ಲೇವಿಯರು ಇಸ್ರಾಯೇಲ್ ದೇವರಾದ ಯೆಹೋವನ ಮಂಜೂಷವನ್ನು ತರುವುದಕ್ಕೋಸ್ಕರ ತಮ್ಮನ್ನು ಶುದ್ಧಪಡಿಸಿಕೊಂಡರು. ಮೋಶೆಯ ಮುಖಾಂತರವಾಗಿ ಕೊಡಲ್ಪಟ್ಟ ಯೆಹೋವನ ಆಜ್ಞಾನುಸಾರವಾಗಿ ಲೇವಿಯರು ದೇವ ಮಂಜೂಷಕ್ಕೆ ಕೋಲುಗಳನ್ನು ಸಿಕ್ಕಿಸಿ ಅದನ್ನು ಹೆಗಲಿನ ಮೇಲೆ ಹೊತ್ತುಕೊಂಡರು. ಈಗ ಸರಿಯಾದ ರೀತಿಯಲ್ಲಿ ಮಾಡಿದರು, ರೈಟ್ ಮ್ಯಾನರ್. ಹಲೋ, ಇದ್ದೀರಾ? ಪ್ರತಿಯೊಂದಕ್ಕೆ ದೇವರ ವಾಕ್ಯ ನಮಗೆ ಶುದ್ಧೀಕರಿಸ್ತದೆ. ದೇವರ ವಾಕ್ಯ ನಮ್ಮನ್ನು ಕ್ಲೀನ್ ಮಾಡುತ್ತದೆ. ದೇವರ ವಾಕ್ಯ ನಮ್ಮನ್ನು ಶುದ್ಧೀಕರಿಸ್ತದೆ ಮತ್ತು ದೇವರ ಬತ್ತಾಳಿಕೆಯಲ್ಲಿ ನಮ್ಮನ್ನು ಇಡುತ್ತದೆ ಮತ್ತು ತಕ್ಕ ಉದ್ದೇಶಕ್ಕೆ, ತಕ್ಕ ಗುರಿಗೆ ನಮ್ಮನ್ನು ಮುಟ್ಟಿಸ್ತದೆ.
ನಿನ್ನನ್ನು ಎಲ್ಲ ಕಷ್ಟದೊಳಗಿಂದ ತಪ್ಪಿಸಿ ವಿಶಾಲವಾದ ಸ್ಥಳಕ್ಕೆ ಬರಮಾಡಬೇಕೆಂದು, ನಿನ್ನ ಮೇಜಿನ ಆಹಾರಗಳನ್ನು ತುಪ್ಪದಿಂದ ತುಂಬಿಸಬೇಕೆಂದು ಆತನ ಉದ್ದೇಶವಾಗಿದೆ. ಹಲ್ಲೆಲೂಯಾ. ಪ್ರಿಯರೇ, ದೇವರು ನಿನ್ನ ವಿಷಯದಲ್ಲಿ ಉದ್ದೇಶ ಮಾಡಿದ್ದಾನೆ. ನಿನ್ನನ್ನು ಎಲ್ಲ ಕಷ್ಟಗಳಿಂದ, ಎಲ್ಲ ಉರುಳುಗಳಿಂದ, ಎಲ್ಲ ಸಮಸ್ಯೆಗಳಿಂದ, ಎಲ್ಲ ಕನ್ಫ್ಯೂಷನ್ಗಳಿಂದ, ಎಲ್ಲ ತೊಂದರೆಗಳಿಂದ ನಿನ್ನನ್ನು ಬಿಡಿಸಿ ವಿಶಾಲವಾದ ಸ್ಥಳಕ್ಕೆ ಬರಮಾಡಬೇಕೆಂಬುದು ಆತನು ಸಂಕಲ್ಪ ಮಾಡಿದ್ದಾನೆ. ಒಂದು ವೇಳೆ ಆತನು ಸಂಕಲ್ಪ ಮಾಡಿದರೆ, no one can stop you. Come on ಹೇಳ್ರಿ, "I am unstoppable." ಎರಡು ಮೂರು ಜನ ಕೇಳ್ರಿ, "I am unstoppable." Come on, declare it. ಎರಡು ಮೂರು ಜನ ಕೇಳ್ರಿ, ಹಿಂದೆ ಮುಂದೆ ಇದ್ದವರಿಗೆ. ಹಲ್ಲೆಲೂಯಾ. ಡೂಪ್ಲಿಕೇಟ್ ತುಪ್ಪ ಅಲ್ಲ, ಮಿಕ್ಸ್ ಮಾಡಿದ ತುಪ್ಪ ಅಲ್ಲ, ಪ್ಯೂರ್ ತುಪ್ಪ. ದೇವರು ಕೊಡುವಂತ ತುಪ್ಪ ಡೂಪ್ಲಿಕೇಟ್ ತುಪ್ಪ ಅಲ್ಲ. ಅದರಲ್ಲಿ ಕೊಲೆಸ್ಟ್ರಾಲ್ ಬರುವುದಿಲ್ಲ, ಗ್ಯಾಸ್ ಕೂಡ ಆಗುವುದಿಲ್ಲ. ರೈಟ್? ಬೆಸ್ಟ್ ತುಪ್ಪ. ಡಾಕ್ಟ್ರು ಒಂದು ವೇಳೆ ತುಪ್ಪ ತಿನ್ಬೇಡ ಅಂತ ಹೇಳ್ಬೋದು, ಬಟ್ ದೇವರು ನಿಮ್ಮ ವಿಷಯದಲ್ಲಿ ನಿಮ್ಮ ಮೇಜಿನ ಆಹಾರಗಳನ್ನು ತುಪ್ಪದಿಂದ ತುಂಬಿಸಬೇಕೆಂದು ಸಂಕಲ್ಪ ಮಾಡಿದ್ದಾನೆ. <laughs> ಕರ್ಪಣ್ಣನಿಗೆ ಖುಷಿ ಆಯಿತು. 2024ರಲ್ಲಿ ನೀವು ತುಂಬ ತುಪ್ಪ ತಿಂತೀರಿ. <laughs> ಹಲ್ಲೆಲೂಯಾ. ಕಮಾನ್, ಪಕ್ಕದವ್ರಿಗೆ ಹೇಳಿ, ದೇವರು ನಿನ್ನ ಹತ್ರ ಮಾತಾಡ್ತಾ ಇದ್ದಾನೆ. I am born with the purpose. ಹೇಳ್ರಿ, ನಾನು ದೇವರ ಉದ್ದೇಶದಲ್ಲಿ ಹುಟ್ಟಿದ್ದೇನೆ. ಕಮಾನ್, ಎರಡು ಮೂರು ಜನ ಕೇಳ್ರಿ, I am born with the purpose. ದೇವರು ಪ್ರತಿಯೊಂದನ್ನು ತಕ್ಕ ಗುರಿ ಇಟ್ಟು ಸೃಷ್ಟಿ ಮಾಡಿದ್ದಾನೆ. ನಿನ್ನನ್ನು ತಕ್ಕ ಗುರಿ ಇಟ್ಟು ಸೃಷ್ಟಿ ಮಾಡಿದ್ದಾನೆ. ನೀನು ಯಾವತ್ತೂ ಮಿಸ್ಯೂಸ್ ಆಗಬಾರದು. ನಿನ್ನನ್ನು ಯಾರು ಕೂಡ ಅಬ್ಯೂಸ್ ಮಾಡಬಾರದು. ಈ ಪೋಡಿಯಂ ಇದೆ. ಈ ಪೋಡಿಯಮ್ಮಿನ ಮೇಲೆ ನಾನು ನಿಂತ್ಕೊಂಡು ಜಂಪ್ ಹಾಕ್ಲಿಕ್ಕೆಲ್ಲ ಇದಿರುವುದು, ರೈಟ್? ಒಂದು ವೇಳೆ ಇದು ತಕ್ಕ ಉದ್ದೇಶಕ್ಕೆ ಇಲ್ಲಿ ಇದೆ. ಮತ್ತೆ ಕುಮಾರಣ್ಣ ಹೇಳ್ಬೋದು, ಅವನ್ ಗೆಪ್ಪಲೆ ಸೈಡ್ ಇದಿಲ್ಲ ಅಲ್ಪ ಅಂತ ಹೇಳ್ಬೋದು ಅವರು. ಇದು ಸೈಡಲ್ಲಿ ಇಡ್ಲಿಕ್ಕೆ ಆಗುದಿಲ್ಲ, ಇದು ಬೇಕು ಬೈಬಲ್ ಇಡ್ಲಿಕ್ಕೆ, ರೈಟ್? ಇದು ಯಾರು ಇಟ್ಟಿದ್ದಾರೆ? ಅವರು ತಕ್ಕ ಉದ್ದೇಶ ಇಟ್ಟಿಟ್ಟಿದ್ದಾರೆ. ಯಾಕೆ ಇಟ್ಟಿದ್ದಾರೆ? ಇದರ ಮೇಲೆ ಬೈಬಲ್ ಇಡ್ಲಿಕ್ಕೆ ಮಾತ್ರ. ಇದು ಕೂತ್ಕೊಳ್ಳಿಕ್ಕೆ ಅಲ್ಲ, ಜಂಪ್ ಹಾಕ್ಲಿಕ್ಕೆ ಅಲ್ಲ. ಒಂದು ವೇಳೆ ಕೂತ್ಕೊಂಡ್ರೆ, ಜಂಪ್ ಹಾಕಿದ್ರೆ ಇದರ ಉದ್ದೇಶ ಏನಾಗ್ತದೆ? ಹಾಳಾಗ್ತದೆ, ಇದು ಡ್ಯಾಮೇಜ್ ಆಗ್ತದೆ. ನಿಮ್ಮನ್ನು ದೇವರು ತಕ್ಕ ಗುರಿ ಇಟ್ಟು ಸೃಷ್ಟಿ ಮಾಡಿದ್ದಾನೆ ದೇವರ ಉದ್ದೇಶಕ್ಕೋಸ್ಕರ. ನಿಮ್ಮನ್ನು ಯಾರು ಕೂಡ ಮಿಸ್ಯೂಸ್ ಮಾಡಲಿಕ್ಕೆ ಅಲ್ಲ.
Praise God. ನಿಮ್ಮ ಉದ್ದೇಶ ಅಬ್ಯೂಸ್ ಆಗಲಿಕ್ಕೆಲ್ಲ, ತಕ್ಕ ಗುರಿ ಇಟ್ಟು ನಿಮ್ಮನ್ನು ಸೃಷ್ಟಿ ಮಾಡಿದ್ದಾನೆ. ಅದಕ್ಕೋಸ್ಕರ ಓನ್ಲಿ ದೇವರ ವಾಕ್ಯ ಮಾತ್ರ ನಮಗೆ ಕ್ಲೀನ್ ಮಾಡುತ್ತದೆ. ನಮ್ಮ ಜೀವಿತದಲ್ಲಿ ಇರುವ ಎಲ್ಲ ಗಂಟುಗಳನ್ನು ಎಲ್ಲವನ್ನು ಅದು ತೆಗೆದು ಬಿಡುತ್ತದೆ. Praise God. ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, 2024ರಲ್ಲಿ ಜನವರಿ 1ನಿಂದಲೇ ಒಂದು ಕಮಿಟ್ಮೆಂಟ್ ಮಾಡಿರಿ. ಅಟ್ಲೀಸ್ಟ್ 5 ಚಾಪ್ಟರ್ ಬೈಬಲ್ ಓದಿರಿ. ಅನೇಕರು ಕಮಿಟ್ಮೆಂಟ್ ಮಾಡುತ್ತಾರೆ. ಕಮಿಟ್ಮೆಂಟ್ 4 ದಿನ ಮಾತ್ರ, ಮತ್ತೆ ನೆಕ್ಸ್ಟ್ ನ್ಯೂ ಇಯರ್ ಬರಬೇಕು. ನ್ಯೂ ಇಯರ್ನ ಮುಂಚಿನ ದಿನ ಬೈಬಲನ್ನು ಹುಡುಕ್ತಾರೆ, ಧೂಳೆಲ್ಲ ತೆಗಿತಾರೆ. ನಿಮ್ಮ ಜೀವಿತದಲ್ಲಿ ಮುಂದೆ ಹೋಗ್ಬೇಕಂತ ಹೇಳಿದರೆ ನಿಮಗೆ ಕಮಿಟ್ಮೆಂಟ್ ಎಂಬುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಪ್ರಾರ್ಥನೆ ಮಾಡುವಂಥ ಕಮಿಟ್ಮೆಂಟ್. ಒಂದು ವೇಳೆ ಟೈಮಲ್ಲಿ ಬೆಳಿಗ್ಗೆ ಎದ್ದು ಅಟ್ಲೀಸ್ಟ್ 1-2 ಅವರ್ಸ್ ದೇವರ ಸನ್ನಿಧಾನದಲ್ಲಿ ಸಮಯ ಸ್ಪೆಂಡ್ ಮಾಡಲಿಕ್ಕೆ. ಇಲ್ಲಪ್ಪ, ನಾನು ಕೃಪೆಯಲ್ಲಿ ಜೀವಿಸ್ತೇನೆ, ರೈಟ್? ಅಫ್ಕೋರ್ಸ್ ದೇವರು ನಿಮಗೆ ಕೃಪೆ ಕೊಡುವುದು. Grace is unmerited favour. ದೇವರು ನೀವು ಪ್ರಾರ್ಥನೆ ಮಾಡಲಿಕ್ಕೆ ನಿಮ್ಮ ಬಲ ನಿಮ್ಮ ಶಕ್ತಿಯಿಂದ ಆಗುವುದಿಲ್ಲ. ನೀವು ಪ್ರಾರ್ಥನೆಗೆ ಕೂತ್ಕೊಳ್ಳುವಾಗ ನಿಮ್ಗೆ ಅನೇಕ ಥಾಟ್ಸ್ಗಳು ಬರ್ಬೋದು, ಥಾಟ್ಸ್ಗಳು ಎಳೆಯಬಹುದು, ಅನೇಕ ಸಂಗತಿಗಳು ಎಳೆಯಬಹುದು. ಸ್ಟಿಲ್ ನೀವು ಕಮಿಟ್ಮೆಂಟ್ ಮಾಡಿ ನೀವು ಕೂತ್ಕೊಳ್ತೀರಿ, ನಿಮ್ಮ ಮೈಂಡನ್ನು ನಿಮ್ಮ ಸ್ವಾಧೀನ ಮಾಡ್ತೀರಿ. We need to do that. ನಾವು ಮಾಡಬೇಕು. ಓಕೆ ಪಾಸ್ಟರ್, ನನಗೇನು ಇವತ್ತು ಫೀಲ್ ಆಗೋದಿಲ್ಲ ಪ್ರಾರ್ಥನೆ ಮಾಡಲಿಕ್ಕೆ. ನೋ, ನಾವು ಫೀಲಿಂಗಲ್ಲಿ ಜೀವಿಸುವವರಲ್ಲ, ನಾವು ಫೇತಲ್ಲಿ ಜೀವಿಸುವವರು. ನೀವು ಕೆಲಸಕ್ಕೆ ಹೋಗುವಾಗ ನಿಮಗೆ ಒಂದು ಕಮಿಟ್ಮೆಂಟ್ ಇರ್ತದೆ. ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ತಲೆನೋವಿರಲಿ, ಒಂದು ವೇಳೆ ಮೈ ನೋವಿರಲಿ, 7:30ಗೆ ಹೇಳ್ತೀರಿ, 8 ಗಂಟೆಗೆ ಹೋಗ್ಲಿಕ್ಕೆ ಅಂತ ಹೇಳಿದ್ರೆ ಟೈಮಲ್ಲಿ ಕೆಲಸಕ್ಕೆ ಹೋಗ್ತೀರಿ. ಸ್ಕೂಲಿಗೆ ಹೋಗುವವರು ಮಕ್ಕಳು ಕಣ್ಣು ಮುಚ್ಚಾದ್ರೂ ಬಟ್ಟೆ ಹಾಕಿ ಹೋಗ್ತಾರೆ. ಯಾಕೆ? ಅವರಿಗೆ ಕಮಿಟ್ಮೆಂಟ್ ಇದೆ. ನನ್ನ ಮಕ್ಕಳು ಕಲಿಬೇಕು, ನನ್ನ ಮಕ್ಕಳು ಬುದ್ಧಿವಂತರಾಗಬೇಕು, ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಆಗಬೇಕು. ಇಲ್ಲ ಮಗು ನನ್ನದು UKG, ಇವತ್ತು ಸ್ಕೂಲಿಗೆ ಹೋಗುವುದು ಬೇಡ, ಅದು ಮಗು ಹೇಳ್ತದೆ ನಾನು ರಜೆ ಹಾಕ್ಬೇಕೆಂದು ಎನಿಸ್ತೇನೆ ನಾಳೆ ಅಂತ. ಅದು ಹೇಳಿದರೂ ಕೂಡ ಅದರ ಮಾತಿಗೆ ನೀವು ಕಿವಿ ಕೊಡುವುದಿಲ್ಲ. ಆ ಮಗುವನ್ನು ಎಬ್ಬಿಸ್ತೀರಿ. ಕೆಲವರು 7 ಗಂಟೆಗೆ ಎಬ್ಬಿಸ್ತಾರೆ, ಕೆಲವರು 6 ಗಂಟೆಗೆ ಎಬ್ಬಿಸ್ತಾರೆ, ಕೆಲವರು 5:30ಗೆ ಎಬ್ಬಿಸ್ತಾರೆ. ಎಬ್ಬಿಸಿ ಅದಕ್ಕೆ ಕಣ್ಣು ಮುಚ್ಚೆ ಇರ್ತದೆ, ಅದು ಬಟ್ಟೆ ಹಾಕ್ತಾರೆ, ಶೂ ಹಾಕ್ತಾರೆ, ಮುಖ ತೊಳೆಯುತ್ತಾರೆ, ಬ್ರಷ್ ಮಾಡಿದ್ರು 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 ಮಾಡಿದ್ರೆ ಮಾಡಿದ್ರು, ಇಲ್ಲಂದ್ರೆ ಇಲ್ಲ. ಹಾಗೇನೆ ಸ್ಕೂಲಿಗೆ ಕಳಿಸ್ತಾರೆ. ಅದಕ್ಕೆ ಎಚ್ಚರ ಆಗುವುದು ಕ್ಲಾಸಲ್ಲಿ ಕೂತ್ಕೊಂಡಾಗ. ಯಾಕೆ? Commitment, right? What about your spiritual life? ನಿಮ್ಮ ಆತ್ಮಿಕ ಜೀವಿತದ ಬಗ್ಗೆ ಏನು ಕಮಿಟ್ಮೆಂಟ್ ಮಾಡಿದ್ದೀರಿ? ಇಷ್ಟರವರೆಗೆ ನಿಮಗೆ ಕಮಿಟ್ಮೆಂಟ್ ಇಲ್ಲ. ನಾನು ನಿಮ್ಗೆ ಎನ್ಕರೇಜ್ ಮಾಡುತ್ತೇನೆ, ನೀವು ಕಮಿಟ್ಮೆಂಟ್ ಮಾಡಿರಿ. 2024ರಲ್ಲಿ ದೇವರು ನಿಮ್ಮನ್ನು ದೊಡ್ಡ ಉದ್ದೇಶಕ್ಕೆ ಕೊಂಡೋಗುತ್ತಾನೆ. ಆತನು ನಿಮ್ಮನ್ನು ಎಲ್ಲ ಕಷ್ಟದೊಳಗಿಂದ ತಪ್ಪಿಸಿ ವಿಶಾಲವಾದ ಸ್ಥಳಕ್ಕೆ ಬರಮಾಡಬೇಕೆಂಬುದೇ ಆತನ ಉದ್ದೇಶ.